ನಾನು ಹಾಡುತ್ತಿರುವ ಕವನದ ಶೀರ್ಷಿಕೆ ನಾ ನಂಬಿದ ಕಟಿಲೇಶ್ವರಿ, ನಾ ನಂಬಿದ ಕಟಿಲೇಶ್ವರಿ. ಕಲ್ಲು ಬಂಡೆಗಳ ಮಧ್ಯದಿ ನೀ ಉದ್ಭವಿಸಿದೆ, ಒಲ್ಲದ ಮನಸ್ಸಿನ ನಂದಿನಿಗೆ ನೀ ನಂದನೆಯಾದೆ. ಬಲ್ಲರು ನಿನ್ನ ಮಹಿಮೆಯ ಭಕ್ತನರ ಕೋಟಿಗಳು, ಬಲ್ಲರು ನಿನ್ನ ಮಹಿಮೆಯ ಭಕ್ತನರ ಕೋಟಿಗಳು. ಸಲ್ಲಲಿ ಎಲ್ಲವರಿಗೂ ನಿನ್ನ ಕೃಪೆ, ನಾ ನಂಬಿದ ಕಟಿಲೇಶ್ವರಿ, ನಾ ನಂಬಿದ ಕಟಿಲೇಶ್ವರಿ. ಸಜ್ಜಾಗುತಿಹುದು ನಿನಗೆ ಉತ್ಸವ ಬ್ರಹ್ಮರಥೋತ್ಸವ, ಹೆಜ್ಜೆ ಹೆಜ್ಜೆಗೂ ನಿನ್ನ ನಂಬಿ ಬರುವ ಭಕ್ತಿ ಸಮೂಹವು. ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಮೆತ್ತನೆ ಮನಸ್ಸು ನಿನಗಿಹುದಮ್ಮ. ಗೆಜ್ಜೆಯ ನಾದಕ್ಕೆ, ಗೆಜ್ಜೆಯ ನಾದಕ್ಕೆ ಮಣಿಯುವ ನಾನಂಬಿದ ಕಟಿಲೇಶ್ವರಿ. ಭವಬಂಧನದೊಳು ಸಿಲುಕಿ ನಲುಗುವ ನರರಿಂಗೆ, ಭವಬಂಧನದೊಳು ಸಿಲುಕಿ ನಲುಗುವ ನರರಿಂಗೆ, ಭಾವೈಕ್ಯತೆಯ ಭಕ್ತಿ ಪಾಶದ ಬಂಧನದೊಳು ಸಿಲುಕಿಸಮ್ಮ. ಆವ ಜನ್ಮದ ಋಣವೋ ನಿನ್ನ ಮಣ್ಣಿನ ಕಂಪ ನನಗಿತ್ತೇ, ಆವ ಜನ್ಮದ ಋಣವೋ ನಿನ್ನ ಮಣ್ಣಿನ ಕಂಪ ನನಗಿತ್ತೇ. ನೋವಲು ಗೆಲುವಿನ ಹಾದಿಯ ತೋರಿಸಿದ ನಾನಂಬಿದ ಕಟಿಲೇಶ್ವರಿ. ಜನುಮಯನ್ನಯ ಪಾವನವಾಯಿತು, ಜನುಮಯನ್ನಯ ಪಾವನವಾಯಿತು, ನಿತ್ಯ ನಿನ್ನ ಸ್ತುತಿಸೇ.
ಉಣಿಸುವ ನಿನ್ನಯ ಮಾಯಾ ಹಸ್ತಕ್ಕೆ ನಾರುಣಿಯಾದೆ. ಬಣ್ಣಿಸಲೆನಗೆ ಪದಗಳು ಸಾಲದು, ಬಣ್ಣಿಸಲೆನಗೆ ಪದಗಳು ಸಾಲದು, ನೀಡೆನಗೆ ಸುಜ್ಞಾನದ ಬೆಳಕು. ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವ ನಾನಂಬಿದ ಕಟಿಲೇಶ್ವರಿ. ಕಲ್ಲು ಬಂಡೆಗಳ ಮಧ್ಯದಿ ನೀ ಉದ್ಭವಿಸಿದೆ, ವಲ್ಲದ ಮನಸ್ಸಿನ ನಂದಿನಿಗೆ ನೀನಂದನೆಯಾದೆ. ನಾನಂಬಿದ ಕಟಿಲೇಶ್ವರಿ. ಇದೀಗ ನಾನು ಹಾಡುತ್ತಿರುವ ಕವನದ ಶೀರ್ಷಿಕೆ ಇಳಿ ವಯಸ್ಸಿನ ಜೀವದ ಕೊರಗು. ಇಳಿ ವಯಸ್ಸಿನ ಜೀವದ ಕೊರಗು. ಭಾವನೆಯಿಲ್ಲದ ಮನುಜನ ಕೂಡೆ ಇದ್ದರೇನು ಫಲ, ಆವ ಜನುಮದ ಪಾಪವ ಕಾಣೆನು, ಆವ ಜನುಮದ ಪಾಪವ ಕಾಣೆನು, ಚಿಂತಿಸಿ ಏನು ಫಲ, ಇದ್ದರೇನು ಫಲ. ಕಾವದೇವನೇ ಕೈಯನ್ನು ಕೊಟ್ಟರೆ, ಕಾವದೇವನೇ ಕೈಯನ್ನು ಕೊಟ್ಟರೆ ನಾನೇಗೆ ಬದುಕಲಿ. ಸಾವ ಬಯಸಿದರೆ, ಸಾವ ಬಯಸಿದರೆ ಆ ಮೃತ್ಯುಯು ನನ್ನಯ ಬಳಿ ಬರದಲ್ಲ. ನೋವ ನೀಗಿಸು ನಂಜುಂಡೇಶ್ವರ, ನೋವ ನೀಗಿಸು ನಂಜುಂಡೇಶ್ವರ, ನಂಜನೆ ಕಾರುವರಲ್ಲ. ಭಾವಬಂಧನ ಬಿಡಿಸೆಂದು ಬೇಡಿದರು, ಭಾವಬಂಧನ ಬಿಡಿಸೆಂದು ಬೇಡಿದರು, ಮನ ನಿನ್ನ ಕರಗಲಿಲ್ಲ. ಭಾವನೆಯಿಲ್ಲದ ಮನುಜನ ಕೂಡೆ ಇದ್ದರೇನು ಫಲ, ಆವ ಜನುಮದ ಪಾಪವ ಕಾಣೆನು, ಚಿಂತಿಸಿ ಏನು ಫಲ.
ಇಳಿವಯಸ್ಸು ಇಳಿಸು ಜೀವ ಕೊಟ್ಟ ಜೀವಾತ್ಮನೇ, ಇಳಿವಯಸ್ಸು ಇಳಿಸು ಜೀವ ಕೊಟ್ಟ ಜೀವಾತ್ಮನೇ. ಬೆಳೆ ಬೆಳೆದು ನಾ ಎತ್ತರವಾದೆ, ಬೆಳೆ ಬೆಳೆದು ನಾ ಎತ್ತರವಾದೆ, ಇಂದಿಗೆ ನಾ ಇಳಿದೆನೆ. ಸೋಲೇ ಇಲ್ಲದ ಬಾಳು ಇಂದು, ಸೋಲೇ ಇಲ್ಲದ ಬಾಳು ಇಂದು, ಗೆಲ್ಲಲಾರದೆ ಸೋತೆನೆ. ಬಳಲಿದ ಈ ದೇಹ, ಬಳಲಿದ ಈ ದೇಹ, ನಿನ್ನಯ ಹಾದಿಯ ಕಾಯುತ್ತಿರುವೆನೆ, ನಿನ್ನಯ ಹಾದಿಯ ಕಾಯುತ್ತಿರುವೆನೆ. ಭಾವನೆಯಿಲ್ಲದ ಮನುಜನ ಕೂಡೆ ಇದ್ದರೇನು ಫಲ? ಆವ ಜನುಮದ ಪಾಪವ ಕಾಣೆನು, ಚಿಂತಿಸಿ ಏನು ಫಲ? ಇದ್ದರೇನು ಫಲ? ಚಿಂತಿಸಿ ಏನು ಫಲ? ಇದೀಗ ನಾನು ಹಾಡುತ್ತಿರುವ ಕವನದ ಶೀರ್ಷಿಕೆ ಅಲ್ಲ, ಇದೊಂದು ಪ್ರೇಮಗೀತೆ, ಇದೊಂದು ಪ್ರೇಮ ಗೀತೆ. ನೀರೇ ನೀ ಬಾರೆ ನನ್ನಯ ಪ್ರೀತಿಯ ಎದೆ ತೋಟಕ್ಕೆ, ನೀರೇ ನೀನು ಬಾರೆ ನನ್ನಯ ಪ್ರೀತಿಯ ಎದೆ ತೋಟಕ್ಕೆ. ಕರೆವೆ ನಾನಿಂದು, ಕರೆವೆ ನಾನಿಂದು ಮನಸೋತೆ ಈ ನಿನ್ನ ನೋಟಕ್ಕೆ, ಈ ನಿನ್ನ ನೋಟಕ್ಕೆ, ಪ್ರೀತಿಯ ಎದೆ ತೋಟಕ್ಕೆ. ಬರಲಾರೆಯ ಮಧುವಾಗಿ, ಬರಲಾರೆಯ ಮಧುವಾಗಿ, ನಾನೊಂದು ಭ್ರಮರವಾಗಿ. ಹೀರುವ ತವಕ, ಹೀರುವ ತವಕ, ಕಂಗಳ ಆ ಚೆಲುವ ಕಾಂತಿಗಾಗಿ. ಸರ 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 ಬಂದು, ಸರ ಸರ ಸರನೆ ಬಂದು, ನನ್ನಿದಿರು ನಿಂದು ದೃಷ್ಟಿಗೆ ದೃಷ್ಟಿಯ ಕೊಟ್ಟು. ಸರಸರ ಬಂದು ನನ್ನಿದಿರು ನಿಂದು ದೃಷ್ಟಿಗೆ ದೃಷ್ಟಿಯ ಕೊಟ್ಟು.
ವರ ನಿನ್ನ ನಾನು ವಧುವೆನ್ನ ನೀನು, ವರ ನಿನ್ನ ನಾನು ವಧುವೆನ್ನ ನೀನು, ಏನಿಲ್ಲ ಗುಟ್ಟು ಎಲ್ಲವೂ ರಟ್ಟು, ಏನಿಲ್ಲ ಗುಟ್ಟು ಎಲ್ಲವೂ ರಟ್ಟು. ನೀರೆ ನೀ ಬಾರೆ ನನ್ನಯ ಪ್ರೀತಿಯ ಎದೆ ತೋಟಕ್ಕೆ, ಕರೆವೆ ನಾನಿನ್ನ ಕರೆವೆ ನಾನಿಂದು ಮನಸೋತೆ ಈ ನಿನ್ನ ನೋಟಕ್ಕೆ, ಈ ನಿನ್ನ ನೋಟಕ್ಕೆ. ನೀರೆ ನೀ ಬಾರೇ. ನಿನ್ನಯ ಮೋಹಕ ನಗೆಗೆ ನಾನಿಂದು ಸೋತೆನೆ. ವಾಮಭಾಗವೇ ನಿನ್ನ ವಕ್ಷವೇ, ವಾಮಭಾಗವೇ ನಿನ್ನ ವಕ್ಷವೇ, ನನ್ನ ಮನೆಯೆನ್ನುವೇ, ನನ್ನ ಮನೆಯೆನ್ನುವೇ. ಅಮೃತಧಾರೆ ವರ್ಷಧಾರೆ ಹರ್ಷಧಾರೆ, ಅಮೃತಧಾರೆ ವರ್ಷಧಾರೆ ಹರ್ಷಧಾರೆ, ನಾ ಪ್ರೇಮ ಬಂದಿ. ಸುಮಗಳ ರಾಶಿಯ ಪರಿಮಳ ಸೂಸಲು, ಸುಮಗಳ ರಾಶಿಯ ಪರಿಮಳ ಸೂಸಲು ನಾ ತೋಳ ಬಂದಿ. ವರನಾಗಿ ಕರಪಿಡಿದು ನೀನೆನ್ನ ಮುನ್ನಡೆಸು, ವರನಾಗಿ ಕರಪಿಡಿದು ನೀನೆನ್ನ ಮುನ್ನಡೆಸು. ನೀರೆ ನೀ ಬಾರೆ ನನ್ನಯ ಪ್ರೀತಿಯ ಎದೆ ತೋಟಕ್ಕೆ, ಕರೆವೆ ನಾನಿಂದು ಮನಸೋತೆ ಈ ನಿನ್ನ ನೋಟಕ್ಕೆ, ಈ ನಿನ್ನ ಪ್ರೀತಿಗೆ. ನೀರೇ ಬಾರೇ, ನೀರೇ ಬಾರೇ. ಇದೀಗ ನಾನು ವಾಚಿಸುತ್ತಿರುವ ಕವನ ಮಾತೆ ಭೂಮಾತೆಯ ಮರುಗು, ಮಾತೆ ಭೂಮಾತೆಯ ಮರುಗು. ಜನನಿಯೇ ದೇವತೆಯೆಂದು ಸಾರಿಹುದು ವೇದಗಳು, ಜನನಿಯೇ ದೇವತೆಯೆಂದು ಸಾರಿಹುದು ವೇದಗಳು. ಕನಕ ಗರ್ಭದಿಂದ ಹೊರ ಜಗತ್ತನ್ನ ತೋರಿಸಿದವಳು, ಕನಕ ಗರ್ಭದಿಂದ ಹೊರ ಜಗತ್ತನ್ನು ತೋರಿಸಿದವಳು. ಮನುಕುಲದ ಸೃಷ್ಟಿಗೆ ಹೆಗಲು ಕೊಟ್ಟು ಶ್ರಮಿಸಿದವಳು, ಮನುಕುಲದ ಸೃಷ್ಟಿಗೆ ಹೆಗಲು ಕೊಟ್ಟು ಶ್ರಮಿಸಿದವಳು. ತನ್ನಯ ಕೂಸೆ ಸ್ಥಿರ ಆಸ್ತಿಯೆಂದು ತಿಳಿದವಳು, ಸ್ಥಿರ ಆಸ್ತಿಯೆಂದು ತಿಳಿದವಳು. ಅಕ್ಕರೆಯ ಮಕ್ಕಳು ಎತ್ತೆತ್ತ ವಾಲುತ್ತಿರುವರು, ಅಕ್ಕರೆಯ ಮಕ್ಕಳು ಎತ್ತೆತ್ತ ವಾಲುತ್ತಿರುವರು. ದಕ್ಕದಾಯಿತು ಜನ್ಮವಿತ್ತವರಿಗೆ ಪ್ರೀತಿ ವಾತ್ಸಲ್ಯಗಳು, ದಕ್ಕದಾಯಿತು ಜನ್ಮ ಇತ್ತವರಿಗೆ ಪ್ರೀತಿ ವಾತ್ಸಲ್ಯಗಳು.
ಇಕ್ಕುಳದಿ ತಿವಿದಂತಾಗುವುದು ಮಾತೆಯ ಮನಸ್ಸುಗಳು, ಇಕ್ಕುಳದಿ ತಿವಿದಂತಾಗುವುದು ಮಾತೆಯ ಮನಸ್ಸುಗಳು. ಸಕ್ಕರೆಯಂತಹ ಮನಸ್ಸಿನ ಅಮ್ಮನ ಮರುಗ ಕೇಳುವವರಾರು, ಅಮ್ಮನ ಮರುಗ ಕೇಳುವವರಾರು. ಸಡಗರದಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಬೆರೆಯುವಾಸೆ, ಸಡಗರದಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಬೆರೆಯುವ ಆಸೆ. ಬಡವಾಗುತ್ತಿರುವ ದೇಹಕ್ಕೆ ಮರಿ ಮೊಮ್ಮಕ್ಕಳ ಕಾಣುವಾಸೆ, ಮರಿ ಮೊಮ್ಮಕ್ಕಳ ಕಾಣುವಾಸೆ. ಜಡತ್ವ ದೇಹದೊಳಿದ್ದರೂ, ಜಡತ್ವ ದೇಹದೊಳಿದ್ದರೂ ಕೂಡು ಕುಟುಂಬದಿ ಬಾಳುವ ಆಸೆ, ಕೂಡು ಕುಟುಂಬದಿ ಬಾಳುವ ಆಸೆ. ನೀಡುವನೇ ವರವನು ಭಗವಂತ, ನೀರುವನೇ ವರವನು ಭಗವಂತ, ಪೂರೈಸಲಿ ಈ ಎಲ್ಲ ಆಸೆ, ಪೂರೈಸಲಿ ಈ ಎಲ್ಲ ಆಸೆ. ಮಾತೆಯು ಮಡಿಲು ಸಡಿಲಿಸಿದಾಗ, ಮಾತೆಯು ಮಡಿಲು ಸಡಿಲಿಸಿದಾಗ ಭೂಮಾತೆ ಆಧರಿಸಿದಳು, ಭೂಮಾತೆ ಆಧರಿಸಿದಳು. ಗತಿಯ ನಡಿಗೆಗೆ ಪೂರ್ಣ ಸ್ವಾತಂತ್ರ್ಯವಿತ್ತು ಪೊರೆದಳು, ಗತಿಯ ನಡಿಗೆಗೆ ಪೂರ್ಣ ಸ್ವಾತಂತ್ರ್ಯವಿತ್ತು ಪೊರೆದಳು. ಮತಿವಂತ ಮನುಜಂಗೆ ಪ್ರಕೃತಿ ಮೌನದಿಂ ನುಡಿದಳು, ಮತಿವಂತ ಮನುಜಂಗೆ ಪ್ರಕೃತಿ ಮೌನದಿಂ ನುಡಿದಳು. ಸತತ ಶ್ರಮದಿ ಇಳೆಯ ಕಳೆಯ ಹಸುರಾಗಿಸೆಂದಳು, ಇಳೆಯ ಕಳೆಯ ಹಸುರಾಗಿಸೆಂದಳು. ರಕ್ಷಾ ಕವಚದಂತಿರ್ಪ ಸಿರಿಗಿರಿಯನು ಧರೆಗುರುಳಿಸಿದ, ರಕ್ಷಾ ಕವಚದಂತಿರ್ಪ ಸಿರಿಗಿರಿಯನು ಧರೆಗುರುಳಿಸಿದ. ಭಕ್ಷಕರಾದರೂ ಮುಗಿಲೆತ್ತರದ ವೃಕ್ಷಗಳ ಕಡಿದು ಉರುಳಿಸಿದ, ಭಕ್ಷಕರಾದರೂ ಮುಗಿಲೆತ್ತರದ ವೃಕ್ಷಗಳ ಕಡಿದುರುಳಿಸಿದ. ಪಕ್ವವಾಗಬೇಕಿದ್ದ ಧರೆಯಲಿ, ಪಕ್ವವಾಗಬೇಕಿದ್ದ ಧರಣಿಯಲಿ ಹೊಗೆ ಉಗುಳುವ ಕಾರ್ಖಾನೆ, ಹೊಗೆ ಉಗುಳುವ ಕಾರ್ಖಾನೆ. ಅಕ್ಷರ ಕಲಿತು ಮಣ್ಣಿನ ಗುಣಧರ್ಮವ ಮರೆತ ಮನುಜನೆ, ಅಕ್ಷರ ಕಲಿತು ಮಣ್ಣಿನ ಗುಣಧರ್ಮವ ಮರೆತ ಮನುಜನೆ. ಸತ್ಯಧರ್ಮದಿ ನಡೆಯೆಂದ ಮಾತೆಯನು ಅಲ್ಲಗಳೆದ, ಸತ್ಯಧರ್ಮದಿ ನಡೆಯೆಂದ ಮಾತೆಯನು ಅಲ್ಲಗಳೆದ. ನಿತ್ಯ ಹರಿದ್ವರ್ಣದಿ ಮೆರೆವ ನನ್ನ ಬಣ್ಣ ಬದಲಾಯಿಸಿದ, ನಿತ್ಯ ಹರಿದ್ವರ್ಣದಿ ಮೆರೆವ ನನ್ನ ಬಣ್ಣ ಬದಲಾಯಿಸಿದ. ಎತ್ತ ವೀಕ್ಷಿಸಿದರೂ ಹೊಗೆ ಧಗೆಯಿಂದ ಜ್ವಾಲಾಗ್ನಿಯಾದೆ, ಎತ್ತ ವೀಕ್ಷಿಸಿದರೂ ಹೊಗೆ ಧಗೆಯಿಂದ ಜ್ವಾಲಾಗ್ನಿಯಾದೆ. ಮಾತೆ ಸಹನೆಯ ಮೂರ್ತಿ ಎಂಬ, ಮಾತೆ ಸಹನೆಯ ಮೂರ್ತಿ ಎಂಬ ಬಿರುದ ಬದಲಾಯಿಸಿದೆ, ಬಿರುದನೂ ಬದಲಾಯಿಸಿದೆ. ಮಾತೆ ಭೂಮಾತೆಯರ ಮರುಗಿಗೆ ಸ್ಪಂದಿಸುವವರಾರೀಗ, ಮಾತೆ ಭೂಮಾತೆಯರ ಮರುಗಿಗೆ ಸ್ಪಂದಿಸುವರಾರೀಗ. ಜತೆಯಲಿ ಸಮಸ್ಯೆಯ ಸುಳಿಯಲಿ ಸಿಲುಕುವರೀಗ, ಜತೆಯಲಿ ಸಮಸ್ಯೆಯ ಸುಳಿಯಲಿ ಸಿಲುಕುವರೀಗ. ಮಥನ ಮಾಡು ಮನುಜ, ಮಥನ ಮಾಡು ಮನುಜ, ಬೆಣ್ಣೆಯ ಮೆತ್ತನೆಯ ಅನುಭವ, ಬೆಣ್ಣೆಯ ಮೆತ್ತನೆಯ ಅನುಭವ, ಗತಿಸಿದ ಪುಣ್ಯ ದಿನಗಳ ಸ್ಮರಣೆ ಸ್ಮೃತಿಯಲ್ಲಿರಲಿ ದಿನನಿತ್ಯ, ಗತಿಸಿದ ಪುಣ್ಯ ದಿನಗಳ ಸ್ಮರಣೆ ಸ್ಮೃತಿಯಲ್ಲಿರಲಿ ದಿನನಿತ್ಯ. ಜನನಿಯೇ ದೇವತೆಯೆಂದು ಸಾರಿಹುದು ವೇದಗಳು, ಜನನಿಯೇ ದೇವತೆಯೆಂದು ಸಾರಿಹುದು ವೇದಗಳು. ಇದೀಗ ನಾನು ವಾಚಿಸುತ್ತಿರುವ ಕವನದ ಶೀರ್ಷಿಕೆ ಅನುಭವ ಪರಾಭವ, ಅನುಭವ ಪರಾಭವ. ದಿನದ ಪ್ರತಿಯೊಂದು ಕ್ಷಣವೂ ನೀಡಿತು ಅನುಭವ, ದಿನದ ಪ್ರತಿಯೊಂದು ಕ್ಷಣವೂ ನೀಡಿತು ಅನುಭವ. ಮನದಿಂಗಿತವ ನುಸುರಿದೆ ನನಗಾಯಿತು ಪರಾಭವ, ಮನದಿಂಗಿತವ ನುಸುರಿದೆ ನನಗಾಯಿತು ಪರಾಭವ. ಅನ್ಯರನು ನನ್ನವರೆಂದೆಣಿಸಿದೆ, ಅನ್ಯರನು ನನ್ನವರೆಂದೆಣಿಸಿದೆ, ಇದು ಎನ್ನಯ ಅನುಭವ, ಇದು ಎನ್ನಯ ಅನುಭವ. ನನ್ನವರೆಂದು ತಿಳಿದೆ ಅವರಿಂದ ಆಯಿತು ಪರಾಭವ, ನನ್ನವರೆಂದೇ ತಿಳಿದೆ ಅವರಿಂದ ಆಯಿತು ಪರಾಭವ. ನಾಲಗೆಯ ತುದಿಯೊಳು ಮಧು ಸಿಹಿಯ ರಸ, ನಾಲಗೆಯ ತುದಿಯೊಳು ಮಧು ಸಿಹಿಯ ರಸ, ಕಲುಷಿತರ ಬೆಲ್ಲದ ಸವಿ ನುಡಿ ನನಗಾಯಿತು ಕಸ, ಕಲುಷಿತರ ಬೆಲ್ಲದ ಸವಿ ನುಡಿ ನನಗಾಯಿತು ಕಸ. ಜಲದೊಳಿಂದ ಮೇಲೆಸೆದ ಮತ್ಸ್ಯದಂತೆ ನಾನಾದೆ, ಜಲದೊಳಿಂದ ಮೇಲೆಸೆದ ಮತ್ಸ್ಯದಂತೆ ನಾನಾದೆ, ಮಲಗಿದಲ್ಲೂ ಯೋಚನೆಗಳಿಗೆ ಸದಾ ಒಳಗಾದೆ, ಮಲಗಿದಲ್ಲೂ ಯೋಚನೆಗಳಿಗೆ ಸದಾ ಒಳಗಾದೆ. ಮನುಜರ ಪ್ರತಿಯೊಂದು ಒಳಮರ್ಮದ ಮಾತಿನ ಅನುಭವ, ಮನುಜರ ಪ್ರತಿಯೊಂದು ಒಳಮರ್ಮದ ಮಾತಿನ ಅನುಭವ, ಧನುಜ ವರ್ತನೆಯ ನರಿಯದೆ ದಕ್ಕಿತು ಎನಗೆ ಪರಾಭವ, ಧನುಜ ವರ್ತನೆಯ ನರಿಯದೆ ದಕ್ಕಿತು ಎನಗೆ ಪರಾಭವ. ಶಶಿಯ ತಂಪು ದಿನಕರನ ಜ್ವಾಲಾಗ್ನಿ, ಶಶಿಯ ತಂಪು ದಿನಕರನ ಜ್ವಾಲಾಗ್ನಿಯ ಜತೆಯಾನುಭವ. ನಿಶಿಯೊಳು ನಿದ್ದೆಗೆಟ್ಟೆ ಪ್ರಶ್ನಿಸಿತು ಮನ ಏಕಾಯಿತು ಪರಾಭವ, ನಿಶಿಯೊಳು ನಿದ್ದೆಗೆಟ್ಟೆ ಪ್ರಶ್ನಿಸಿತು ಮನ ಏಕಾಯಿತು ಪರಾಭವ. ಜೀವನಾನುಭವ ಒಂದೊಮ್ಮೆಗೆ ಎತ್ತರಕ್ಕೇರಿಸಿತು, ಜೀವನಾನುಭವ ಒಂದೊಮ್ಮೆಗೆ ಎತ್ತರಕ್ಕೇರಿಸಿದು, ಅವನಿಯೊಳು ಜನಿಸಿದ್ದಕ್ಕೆ ಜನ್ಮ ಸಾರ್ಥಕವಾಯಿತು, ಜನ್ಮ ಸಾರ್ಥಕವಾಯಿತು. ಪರಾಭವ ಎನಗೆ ಅತಿ ಸೂಕ್ಷ್ಮ ಮತಿಯ ನೀಡಿತು, ಪರಾಭವ ಎನಗೆ ಅತಿ ಸೂಕ್ಷ್ಮ ಮತಿಯ ನೀಡಿತು. ಅನುಭವ ಮುನ್ನೆಚ್ಚರಿಸಿತು, ಅನುಭವ ಮುನ್ನೆಚ್ಚರಿಸಿತು, ಮನ ಜಾಗೃತಗೊಳಿಸಿತು, ಮನ ಜಾಗೃತಗೊಳಿಸಿತು. ಇದೀಗ ನಾನು ವಾಚಿಸುತ್ತಿರುವ ಕವನದ ಶೀರ್ಷಿಕೆ ಪರರ ಚಿಂತೆ ನಿನಗೇಕಯ್ಯ, ಪರರ ಚಿಂತೆ ನಿನಗೇಕಯ್ಯ. ನಿನ್ನಯ ವ್ಯಥೆಯೇ ಒಂದು ಕತೆವಯ್ಯ, ನಿನ್ನಯ ವ್ಯಥೆಯೇ ಒಂದು ಕತೆವಯ್ಯ. ಅನ್ನವನಿತ್ತು ಸಲಹುವವನು ಭಗವಂತನಯ್ಯ, ಅನ್ನವನು ತಿತ್ತು ಸಲಹುವವನು ಭಗವಂತನಯ್ಯ. ಬಣ್ಣದ ಮಾತಿಗೆ ಬಂಧುಗಳೊಳಗೆ ಸಿಲುಕದಿರಯ್ಯ, ಬಣ್ಣದ ಮಾತಿಗೆ ಬಂಧುಗಳೊಳಗೆ ಸಿಲುಕದಿರಯ್ಯ. ಜನ್ಮವನೇಕೆ ಹಾಳುಗೆಡಹುವಿ, ಜನ್ಮವನೇಕೆ ಹಾಳುಗೆಡಹುವಿ, ಪರರ ಚಿಂತೆ ನಿನಗೇಕಯ್ಯ, ಪರರ ಚಿಂತೆ ನಿನಗೇಕಯ್ಯ. ಒಳಗೆ ನುಸುಳುವರು ಅವರವರ ಲಾಭಕ್ಕಯ್ಯ, ಒಳಗೆ ನುಸುಳುವರು ಅವರವರ ಲಾಭಕ್ಕಯ್ಯ. ಕಳವಳ ನಿನಗಿತ್ತು ಬದುಕುವರು ಅವರವರಿಗಯ್ಯ, ಕಳವಳ ನಿನಗಿತ್ತು ಬದುಕುವರು ಅವರವರಿಗಯ್ಯ. ಜಲದಿಂದೆಸೆದ ಮತ್ಸ್ಯದಂತೆ ನೀನೇಕೆ ಒದ್ದಾಡುವೆಯಯ್ಯ, ಜಲದಿಂದೆಸೆದ ಮತ್ಸ್ಯದಂತೆ ನೀನೇಕೆ ಒದ್ದಾಡುವೆಯಯ್ಯ. ಇಳೆಯಲ್ಲಿ ನಿಶ್ಚಿಂತೆಯಿಂದಿರು, ಇಳೆಯಲ್ಲಿ ನಿಶ್ಚಿಂತೆಯಿಂದಿರು, ಪರರ ಚಿಂತೆ ನಿನಗೇಕಯ್ಯ, ಪರರ ಚಿಂತೆ ನಿನಗೇಕಯ್ಯ. ಸಕಲರೂ ತನ್ನವರೆಂದು ನೀನು ಭ್ರಮಣೆಗೆ ಒಳಗಾಗದಿರು, ಸಕಲರೂ ತನ್ನವರೆಂದು ನೀನು ಭ್ರಮಣೆಗೆ ಒಳಗಾಗದಿರು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಆಧೀನದಲ್ಲಿರು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಆಧೀನದಲ್ಲಿರು. ಮಕರನ ಕಣ್ಣೀರ ಒರಸುವಷ್ಟು ಮೂರ್ಖನಾಗದಿರು, ಮಕರನ ಕಣ್ಣೀರ ಒರಸುವಷ್ಟು ಮೂರ್ಖನಾಗದಿರು. ಬೇಕು ಬೇಡಗಳ ನಿರ್ಣಯವ ನೀ ಮಾಡದಿರು, ಬೇಕು ಬೇಡಗಳ ನಿರ್ಣಯವ ನೀ ಮಾಡದಿರು. ಎಲ್ಲವರೂ ಬಲ್ಲವರು ಅವರವರ ವ್ಯಥೆ ಅವರವರಿಗಿರಲಿ, ಎಲ್ಲವರೂ ಬಲ್ಲವರು ಅವರವರ ವ್ಯಥೆ ಅವರವರಿಗಿರಲಿ. ಬಲ್ಲಿದ ನೀನಾಗದಿರು, ಬಲ್ಲಿದ ನೀನಾಗದಿರು, ಪರರ ಚಿಂತೆಯಲ್ಲಿ ಮುಳುಗದಿರು. ನಿಲ್ಲು ನೀ ಗಟ್ಟಿಯಾಗಿ, ನಿಲ್ಲು ನೀ ಗಟ್ಟಿಯಾಗಿ, ಸ್ವಾರ್ಥ ನಿಸ್ವಾರ್ಥ ನಿನ್ನೊಳಗಿರಲಿ, ಸ್ವಾರ್ಥ ನಿಸ್ವಾರ್ಥ ನಿನ್ನೊಳಗಿರಲಿ. ಸಲ್ಲುವರೇ ಜಗದಿ ನೀನಂದಂತೆ ಇರಲು ಭ್ರಮೆಯ ನೀ ಬಿಟ್ಟಿರು, ಸಲ್ಲುವರೇ ಜಗದಿ ನೀನಂದಂತೆ ಇರಲು ಭ್ರಮೆಯ ನೀ ಬಿಟ್ಟಿರು, ಭ್ರಮೆಯ ನೀ ಬಿಟ್ಟಿರು.